ಅದು ಮಾಡಕ್ ಸಾಧ್ಯನೇ ಇಲ್ಲ ರೀ. ಪಂಪ್ ಸೆಟ್ ನಾವು ಮಾಡಲ್ಲ.
ಅಯ್ಯೋ, ಅಂತೀರಲ್ಲ.
ಪಂಪ್ ಸೆಟ್ ಯಾವ ಕಾರಣಕ್ಕೂ ಮಾರಕ್ ಬಿಡಲ್ಲ. ನಾನು ಇದ್ದೀನಿ, ಏನಾಯ್ತು ಕೊಡ್ತೇನೆ.
ಚರ್ಚೆ ಆಯ್ತು, ಸಭೆಯಲ್ಲಿ ಚರ್ಚೆ ಆಯ್ತು, ಇದ್ರ ಬಗ್ಗೆ ಮಾಡಲ್ಲ.
ಚರ್ಚೆ ಆಗಿದೆ, ಅದು ಮಾಡಲ್ಲ. ಹಾಂ, ನೆಕ್ಸ್ಟ್.
ಈಗ ನಮ್ದು ತಾಳಗುಪ್ಪದ ವಿಚಾರ. ತಾಳಗುಪ್ಪದ ವಿಷಯದಲ್ಲಿ ತಾವು ಹಿಂದಿನ ಸಭೆಯಲ್ಲಿ ತಾಮಿಗೆ ನೀವು MLA ಆಗೋಕೆ ಮುಂಚಿಂದಲೂ ಹೇಳ್ತಾ ಬಂದಿದ್ದೀರಿ. ಇವತ್ತು ಅವರಿಗೆ ಈ ಕ್ಷಣಕ್ಕೂ ಕೂಡ ಅಲ್ಲಿ ಹೋಗ್ಲಿಕ್ಕೆ ರಸ್ತೆ ಇಲ್ಲ. ಆ ಮಠದವರ ಮಠದ ಸಮಸ್ಯೆ.
ಯಾವುದು ಫಸ್ಟ್ ಅಲ್ಲ, ಯಾರು ಗೊತ್ತಾ ಅದಕ್ಕೆ ದುಡ್ಡು ಹಾಕಿದ್ದು ಗೊತ್ತಾಯ್ತಾ ನಿಮಗೆ ರಮೇಶ್?
ಅಲ್ಲ, ಏನ್ ಗೊತ್ತಾಯ್ತು?
ಅಲ್ಲಿ ರೋಡಿಗೆ ನೀವು ಅಲ್ಲಿ ಲೆಫ್ಟ್ ಮೇನ್ ರೋಡಿಂದ ತಾನೇ ನೀವು ಹೇಳೋದು?
ಅಲ್ಲ ಸರ್, ಅಲ್ಲಲ್ಲ, ಆ ಕೂಡ್ಲಿ ಮಠದ ವಿಚಾರದಲ್ಲಿ ರೈತರ ಸಮಸ್ಯೆ ನಾನು ನಿಮಗೆ ಹೇಳಿದ್ವಿ, ನೀವು
ಅಲ್ಲ ಅಲ್ಲ ಅಲ್ಲ, ಈ ರೈತರು ಹೋಗಕ್ಕೆ ಅವರು ರೈತರ ಸಮಸ್ಯೆ ಇತ್ತು. ಅಲ್ಲಿ ಲೇಔಟ್ ಅವ್ರ ಸಮಸ್ಯೆ ಇದೆ. ಅದೇನಾದ್ರು ಕೂತಾಗತ್ತ ನೋಡಿ.
ಇಲ್ಲ ಇಲ್ಲ, ಅದು ನಾನು ಹೇಳ್ತೀನಿ. ಆ ಲೋಕಲ್ ಅವ್ರ ಜಾಗ ಮತ್ತೆ ಮಠದ ಜಾಗ ಅಂತ ತಾನೆ, ಅದನ್ನ ನೋಡ್ರಿ. ನಾನು ಒಂದೇ ಒಂದು ಹೇಳ್ತೀನಿ, ನೀವೆಲ್ಲ ಕುತ್ಕೊಂಡು ಸಾರ್ಟ್ ಔಟ್ ಮಾಡ್ರಿ, ಎಲ್ಲಿ ರೋಡ್ ಮಾಡಬೇಕು ನಾನು ಮಾಡ್ತೀನಿ. ಅಲ್ಲಿ ಒಂದ್ಸತಿ ಹೋಗಿ ಪಾಪ ಲಿಂಗಾಯತರ ಕಮ್ಯುನಿಟಿಯವ್ರನ್ನೇ ಕಳಿಸಿದ್ದೆ, ಅವರೇ ಹೋಗಿ ಮಾತಾಡಿದ್ದಾರೆ. ಇನ್ನೂ ಕೂಡ ಅದು ಇನ್ನೂ ಫಿಕ್ಷನ್ ನಡೀತಾ ಇದೆ ಅಲ್ಲಿ ಲೋಕಲ್ ಅವರು. ನಾನು ಹೆಂಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ? ಏನು ಸಪೋರ್ಟ್ ಮಾಡುತ್ತೆ? ಕಾನೂನುಬದ್ಧವಾಗಿ ನಮ್ಮ ಹತ್ರ
ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ಸರ್.
ಕ್ಲಿಯರ್ ಆದ್ರೆ ಮಾಡ್ಕೊಡ್ರಿ, ಕ್ಲಿಯರ್ ಆದ್ರೆ ನೋಡ್ಬೇಕು.
ಕಾನೂನಾತ್ಮಕವಾಗಿ ಈಗ ಅವರು ಕೂಡ PWD ಜಾಗವನ್ನ ಅಕ್ವೈರ್ ಮಾಡಿ ಫೆನ್ಸ್ ಹಾಕೊಂಡಿದ್ದಾರೆ,
ಅದು ತಕ್ಷಣ
ಅದು ಎಲ್ಲಿದ್ದಾರೆ ತಕ್ಷಣ, ಅದು ತಕ್ಷಣ
ಡ್ರೈನೇಜ್ ಹಾಕಿದ್ರ. ಅಲ್ಲ, ಹಿಂದಿನ ಸಭೆಯಲ್ಲಿ ನಿಮ್ಗೆ ಹೇಳಿದ್ವಿ, ನೀವು ಅದನ್ನೇ ಹೇಳೋಗಿದ್ರಿ.
PW ಯಾರಿದ್ರು ಇಲ್ಲಿ?
ನೀವು ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ರಮೇಶ್, ಅದೇನಿದೆ ನೋಡ್ರಿ, ಅದು ಮಾಡ್ರಿ. ಅವ್ರು ಅವನಿಗೆ ಮೇಲ್ಗಡೆ ಯಾರು ಮೇಲ್ಗಡೆ ಬಂದಾರಿಲ್ಲ, ಮಾಡಿಲ್ಲ ಅಂದ್ರೆ ತೆಗೆದಾಕ್ರಿ.
ಇಲ್ಲ, ಬಟ್ ಒಂದು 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 ನಿಮಿಷ, ಒಂದು ನಿಮಿಷ. ಅವಾಗ ಅವರು ಈ ಜನರ ಮೇಲೆ ತೊಂದರೆ ಕೊಡಬಾರ್ದು, ಅದಕ್ಕೆ ಮಾತುಕತೆಯಲ್ಲಿ ಮಾಡಿ.
ನೆಗೋಷಿಯೇಷನ್ ಮಾಡಿ.
ನಾನು ಹೇಳ್ತಾ ಇರೋದು
ನೋಡಿ ಒಂದ್ಸರಿ
ಅದು ನಾವು ಹೇಳಿದ್ವಿ, ಮೊದಲೇ ಹೇಳಿದ್ವಿ.
ಇಲ್ಲ ಇಲ್ಲ, ಏನಾಗ್ಸಿ ನನಗೆ ಅದು ಚೆನ್ನಾಗಿ ಗೊತ್ತಿದೆ.
ನಾನೇ ಬರ್ತಿರ್ಬೇಕಾದ್ರೆ
ನಾನೇ 4 ಸತಿ ಸಭೆ ಮಾಡಿದ್ದೆ ದೇವಸ್ಥಾನದಲ್ಲಿ ಕೂತ್ಕೊಂಡು. ಅವರು ಬಂದು ಅರ್ಜಿ ಕೊಟ್ಟರು, ಇವರು ಕೊಟ್ಟರು. ನಾನು ಒಂದೇ ಹೇಳಿದೆ, ಇದನ್ನ ನೀವು ನೀವೇ ಕೂತ್ಕೊಂಡು ಮಾಡೋದು ಬಿಟ್ಟರೆ ಇನ್ನು ಬೇರೆ ಲೆಕ್ಕದಲ್ಲಿ ಆಗೋದಿಲ್ಲ. ನಾವು ಅವ್ರಿಗೆ ತೊಂದರೆ ಕೊಡ್ತೀವಿ ಅಂದ್ರೆ ಇವ್ರು ಈ ಜನರಿಗೆ ತೊಂದರೆ ಕೊಡ್ತಾರೆ. ಕಾನೂನಲ್ಲಿ ಅವರಿಗೆ ಮಠದವ್ರಿಗೆ ತೊಂದರೆ ಕೊಡೋಕೆ ಅಧಿಕಾರ ಐತಾ ಇಲ್ಲ ಹೇಳಿ ನೋಡೋಣ.
ಕಾನೂನಲ್ಲಿ ಇದೆ ಸರ್. ಈಗ ಅವ್ರಿಗೆ ಆಲ್ರೆಡಿ ತೊಂದರೆ ಆಗಿದೆ ನಮ್ಮವ್ರಿಗೆ.
ಅದಕ್ಕೆ ನಾನು ತೊಂದರೆ ಇಲ್ಲ ಅವ್ರಿಗೆ.
ಈಗ ಮಿಸ್ಸಿಂಗ್ ಕಡ್ದು ಅವ್ರದ್ದು ದಾಖಲೆ ಇತ್ತು ನಿಮ್ಮ ಎದುರಿಗೆ ನಾನು ಇದು ಮಾಡಿದ್ದೆ.
ಅಲ್ಲ, ಈ ಕೆಲಸ ಮುಗಿದು ನೀವು ಪಂಚಾಯತಿ ಮಾಡ್ತೀರಾ ಅವ್ರ ಜೊತೆ ಕೂತ್ಕೊಂಡು?
ಅಲ್ಲ ಸರ್, ನಾನು ಸರ್ ಸರ್ ಒಂದ್ ನಿಮಿಷ ಸರ್, ಒಂದೇ ನಿಮಿಷ ಸರ್.
ಒಂದು ನಿಮಿಷ, as a comment.
ಅವ್ರದ್ದು ದಾಖಲೆಗಳು ಕಳ್ತನ ಆಗಿದೆ ಅಂತ ನಿಮಗೆ ಹೇಳಿದ್ವಿ ಕಚೇರಿ ಒಳಗಡೆ. ಅವ್ರ ದಾಖಲೆಗಳು ಅವರಿಗೆ ಮಂಜೂರಿ ಆಗಿತ್ತು 4-4 ಗುಂಟೆ ಕೋನಾಯ ಮಠದಲ್ಲಿ.
ನಾನು ಹೇಳ್ತಾ ಇದ್ದೀನಲ್ಲ, ಯಾವ್ದಾದ್ರೂ
ಮಿಸ್ಸಿಂಗ್ ಕಡ್ದ ತಯಾರು ಮಾಡ್ಬೇಕಾಯ್ತು.
ಮಿಸ್ಸಿಂಗ್ ಅಲ್ಲ ರೀ, ಒಂದು ನಿಮಿಷ.
ಆ ಥರ
ಈಗ ಕಡ್ತ ಹಳೇದು ಇರ್ತಾವ, ಮತ್ತೆ ಈಗ ತಗೊಳಕ್ಕೆ ಅವಕಾಶ ಇದ್ರೆ ನೋಡಿ.
ಇಲ್ಲ ಇಲ್ಲ, ಒಂದು ನಿಮಿಷ. ಆ ಥರ ಕಡತಗಳು
ತಹಸೀಲ್ದಾರ್ ಇದೆಯಾ?
ಹಿಂದಿನ AC.
ನೋಡಿ, ನೀವೇ ಒಂದು ನಿಮಿಷ, ಒಂದು ನಿಮಿಷ. ಆ ಥರ ಕಡತಗಳು ಮಿಸ್ಸಿಂಗ್ ಆಗಿದ್ದಾವೆ, ಏನಾದ್ರು ತೊಂದರೆ ಐತೆ ಅವ್ರಿಗಿದೆ ಅಂದರೆ ನಾನು ಸರ್ಕಾರದ ವತಿಯಿಂದ ಫೋರ್ಸ್ ಮಾಡೋದಕ್ಕೆ ನೀವು ಅದಕ್ಕೇನಂದ್ರೆ ನೀವು ಕುತ್ಕೋಬೇಕು.
ಅದ್ ನೋಡಿ, ಅದೆಲ್ಲ ಮಿಸ್ಸಿಂಗ್ ಮಾಡಕ್ ಬಿಡಬೇಡಿ.
ಬಟ್ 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 ಅಲ್ಲಿ ಏನು ಗೊತ್ತಾ ಫ್ರಿಕ್ಷನ್ನು, ಮಠದವರು ಮತ್ತು ಜಾಗದ್ದು ಅದೇ ಮೇಯ್ನ್.
ಅದೇ ಮಾಡ್ತಾರೆ ಸರ್.
PWD ಮಾಡೋದು 2 ನಿಮಿಷದ ಕೆಲಸ, ನಾವು ಮಾಡಿಬಿಡ್ತೀವಿ, ಏನು ತೊಂದರೆ ಏನಿಲ್ಲ. ಬಟ್ ಅದರಿಂದ ಜನರಿಗೆ ತೊಂದರೆ ಆಗಬಾರ್ದು, ಅದನ್ನೇ ನೀವು ನೋಡಿ.
ಒಂದು ನಿಮಿಷ ಹೇಳ್ತೀನಿ ದಿನೇಶ್, ಒಂದು ನಿಮಿಷ.
ಈಗ
ಉರುಳುಗಲ್ಲಿ ನೋಡ್ರ, ಇನ್ನು ಒಂದು ವರ್ಷ ಕಾಯ್ಬೇಕಾಗಿದೆ ಆಯ್ತಾ? ಈಗಾಗಲೇ ಫಾರೆಸ್ಟ್ ಮಿನಿಸ್ಟ್ರೇ ಅವ್ರ ಆಫೀಸಿಂದಲೇ ಇವತ್ತು ಕ್ಲಿಯರೆನ್ಸ್ ಹೋಗಿದೆ.
ಫಾಸ್ಟ್ ಮಾಡೋಣ.
ಬಹುಶಃ ಇನ್ನೊಂದು 3-4 ತಿಂಗಳಲ್ಲಿ ಬರ್ಬೋದು, ಅಥವಾ ಅವ್ರು ಹೇಳೋಕ್ಕಾಗಲ್ಲ, ಡೆಲ್ಲಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ನಾನು ಸಹ ಒಂದು ಸರಿ ಡೆಲ್ಲಿಗೆ ಹೋಗ್ಬೇಕಂತ ಇದ್ದೀನಿ. ನಾನು ಮೊದಲನೇ ರಾತ್ರಿ ಹೋದಾಗ ಡೆಲ್ಲಿ ಮಿನಿಸ್ಟರ್ ಭೇಟಿ ಮಾಡಿ ಅದೊಂದು ಕ್ಲಿಯರ್ ಮಾಡಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದೊಂದು ಗ್ಯಾರಂಟಿ ಮಾಡಬೇಕು. ಯಾಕಂದರೆ ಭಾಳ ವರ್ಷದಿಂದ ಈ ಒಂದು ಸೇತುವೆ ಇರಲಿಲ್ಲ, ಸೇತುವೆಗೆ ದುಡ್ಡು ಕೊಟ್ಟಿದ್ದೀನಿ. ಈಗ ಉರುಳುಗಲ್ ಸೇತುವೆಗೆ ದುಡ್ಡು ಕೊಟ್ಟಿದ್ದೀನಿ. ಏನಾಗಿತ್ತು ಅದು ಹೇಳ್ರಿ, ಒಂದು ನಿಮಿಷ, ಉರುಳುಗಲ್ದು ಹೇಳ್ರಿ.
ಸರ್, ಎಲ್ಲವೂ ಸರ್, ಪ್ರತಿ
10-10 lakhs amount ಇಡಬೇಕು ಅಂತ CCF ಇಂದ ಬಂದಿತ್ತು. ಅದ್ರ ಪ್ರಕಾರ ಮೇಘಾಲಯಗೆ, ಭೀಮೇಶ್ವರಕ್ಕೆ ಮತ್ತೆ ಉರುಳುಗಲ್ಗೆ 10-10 ಲ್ಯಾಕ್ಸ್ ದುಡ್ಡು ಇಟ್ಟಿದ್ವಿ.
ದುಡ್ಡು ಇಟ್ಟಿದ್ದೀವಿ.
ಅದು CCF proposal ಹೋಯ್ತು. ಈ ಉರುಳುಗಲ್ದ ಏನಾಯ್ತು ಸರ್ ಅಂತ ಹೇಳಿದ್ರೆ, ಇಲ್ಲಿ 9 ಕಿಲೋಮೀಟರ್ ಬರುತ್ತೆ ಸರ್.
ಅಲ್ಲ, ಈಗ ಹಾಕಿದ್ರೆ ಹೇಳಿ.
ಡಿಸ್ಕಷನ್ ಮಾಡಿದ್ವಿ ಸರ್.
ನೀವು ಅಮೌಂಟ್ ಇಟ್ಟಿರೋ ವಿಚಾರದಲ್ಲಿ ನಮ್ದು ಏನು ತಕರಾರು?
ಆಮೇಲೆ ಆಮೇಲೆ clearance ಎಷ್ಟು ದಿನ ಆಗುತ್ತೆ ಹೇಳಿ.
ಇನ್ 20 days ಒಂದು ತಿಂಗಳು ಆಗುತ್ತೆ.
ನೋಡಪ್ಪ.
ಸರ್, ಅರ್ಥ ಆಗುತ್ತೆ.
ಬೇರೆ ದಿನೇಶ್, ದಿನೇಶ್, ಒಂದು ನಿಮಿಷ.
ಸರ್ಕಾರದ ಕಡೆಯಿಂದ ಒತ್ತಡ
ಒಂದು ತಿಂಗಳ ಆಗ್ಬೋದು ಹೆಚ್ಚಿಗೆ ಅಥವಾ 2 ತಿಂಗಳ. 2 ತಿಂಗಳ ಕ್ಲಿಯರೆನ್ಸ್ ಉರುಳುಗಲ್ಲಿಗೆ ಬರ್ತದೆ. ಬಂದ ತಕ್ಷಣ ಅವ್ರಿಗೆ ರಸ್ತೆ ಅಲ್ಲ, ರಸ್ತೆ ಅಲ್ಲ, ರಸ್ತೆದು ಕ್ಲಿಯರೆನ್ಸ್ ಬಂದಿದೆ.
ಅಲ್ಲ, ನೀವು ಎಲೆಕ್ಟ್ರಿಕ್ ಇಲ್ಲ ರಸ್ತೆ?
ಆವಾಗ ಕರೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ. ಜಾರ್ಜ್ ಸಾಹೇಬ್ರು ಹೇಳಿದ್ದಾರೆ, 5 ಕೋಟಿವರೆಗೆ ಕೊಡ್ಬೋದು, ಮಾಡು ಅಂತ ಹೇಳಿದ್ದಾರೆ. ಅದರಿಂದ ಅದು ಖಂಡಿತ ನಾವು ಮಾಡ್ತೀವಿ. ಯಾಕಂದ್ರೆ ನಿಮ್ಗೆ ಎಷ್ಟು ಚಿಂತನೆ ಇಟ್ಕೊಂಡಿದ್ರು ಅಷ್ಟೇ ಚಿಂತನೆ ನಾನು ಬಂದ ಮೇಲೆ ಮಾಡಿದ್ದೀನಿ, ಪ್ರೋಗ್ರೆಸ್ಸು ಕೊಟ್ಟಿದ್ದೀನಿ. ಬಂದ ತಕ್ಷಣ ಅದೇ ಕೆಲಸ ಮಾಡಿದ್ದೀನಿ. ನನಗೆ ಮೂರು ಕಡೆ ಇದೆ.
ಈಗ
ಒಂದು ಭೀಮೇಶ್ವರ, ಒಂದು ಉರುಳುಗಲ್ಲು, ಒಂದು ಮೇಘಾನೆ ರಸ್ತೆ ಆಗಬೇಕು. ಮೂರಕ್ಕೂ ಕಳಿಸಿದ್ವಿ.
ಮಲಂದೂರು ಸ್ಟೇಟ್ ಫಾರೆಸ್ಟ್ ಅಂತೇಳಿ ಇಲ್ಲಿ ನಮ್ಮಲ್ಲಿ ಒಬ್ಬರು ವಕೀಲರು ನಕಲಿ ದಾಖಲೆಗಳನ್ನ.